ನಾನು ನಾಗರ ಪಂಚಮಿಗೆ ಅಳ್ಳು ಹುರಿಯೋದು ಹೆಂಗಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಈ ಜೋಳ ಏನವಲ್ಲ ಇವನ್ನ ನೀರು ಕುದಿಲಿಕ್ಕೆ ಇಡಬೇಕು. ನೀರು ಕಾಯಿಸ್ಬಿಟ್ಟು ಆ ನೀರು ಗ್ಯಾಸ್ ಆರಿಸ್ಬಿಟ್ಟು ಆ ನೀರಿನ್ಯಾಗ ಇವು ಜೋಳ ಹಾಕಿ ಸ್ವಚ್ಛಾಗಿ ತೊಳೆದು ಒಂದು ಬಿದಿರು ಬುಟ್ಟಿಗೆ ಹಾಕಿಬಿಡ್ಬೇಕು. ಎಲ್ಲ ನೀರೆಲ್ಲ ಕೆಳಗೆ ಜಾನಿ ಹೋಗಿಬಿಡ್ತದೆ. ಆಮೇಲೆ ಈ ಥರ ಜೋಳ ಒಣಹಾಕ್ಬೇಕು. ಅಳ್ಳಿನ ಜೋಳ ಅಂತಲೇ ಬೇರೆ ಸಿಗ್ತಾವೆ. ಬುಟ್ಟಿ ಇಟ್ಕೋಬೇಕು ಗ್ಯಾಸ್ ಮೇಲೆ. ಆಮೇಲೆ ಕೈಯಾಗ ಹಿಡ್ಕೊಲಿಕ್ಕೆ ಅದೆಲ್ಲ ಬಟ್ಟೆ ಬೇಕು. ಆಮೇಲೆ ಈ ಥರ ಒಂದು ಕಟ್ಗೆಗೆ ನಾವೇನು ಮಾಡ್ತೀವಿ, ಒಂದು ಅರ್ಬಿ ಕಟ್ಟಿಬಿಡೋದು. ಅಂದ್ರೆ ಇದನ್ನು ತಿರುವ್ಲಿಕ್ಕೆ ಬ ಚಮಚಲ್ಲೇ ಅದರಲ್ಲೇ ತಿರುವ್ಲಿಕ್ಕೆ ಬರೋಂಗಿಲ್ಲ ಇದು. ಆಮೇಲೆ ಒಂದು ಪೇಪರ್ ಬೇಕು ಹಾಕಲಿಕ್ಕೆ, ಮೇಲೆ ಒಂದು ಬಟ್ಟೆನೂ ಬೇಕು ಹಾಕ್ಲಿಕ್ಕೆ ಇದಕ್ಕೆ. ಈಗ ನೋಡಿರಿ, ಬುಟ್ಟಿ ಕಾಯ್ದದ, ನಾನು ಇದಕ್ಕೆ ಜೋಳ ಹಾಕ್ತೀನಿ. ಇಷ್ಟಿಷ್ಟೇ ಸ್ವಲ್ಪ ಹಾಕಬೇಕು, ಇಲ್ಲಾಂದ್ರೆ ಬುಟ್ಟಿ ತುಂಬ ಆಗಿಬಿಡ್ತದೆ ಅಳ್ಳು, ಅದಕ್ಕೆ ಸರಿ ಹೋಗಂಗಿಲ್ಲ. ಈಗ ಏನು ಮಾಡಬೇಕು, ಇದನ್ನು ತಗೊಂಡು ಈ ಥರ ಆಡಿಸ್ಬೇಕು. ಈಗ ಏನು ಮಾಡಬೇಕು, ಇದು ಪೇಪರ್ ಹಾಕಬೇಕು. ಆಮೇಲೆ ಈ ಥರ ಬಟ್ಟೆ ಹಾಕಬೇಕು. ಬಟ್ಟೆ ಹಾಕಿಬಿಟ್ಟು ಇದನ್ನು ಮಾಡಬೇಕು. ನೋಡಿರಿ ಸೌಂಡ್ ಹೆಂಗೆ ಬರ್ತದ. ಈ ಸೌಂಡ್ ನಿಂತ ಮೇಲೆ ಅಳ್ಳು ಆಗಿಬಿಟ್ಟಿರ್ತಾವೆ. ಇದನ್ನು ನಾವು ತೆಗೆದು ಹಾಕ್ಬಿಡೋದು. ನೋಡಿರಿ ಎಷ್ಟು ಚಂದ ಅಳ್ಳ. ನಾ ಏನು ಮಾಡೀನಿ, ಇಲ್ಲೇ ಗ್ಯಾಸ್ ಕಟ್ಟೆ ಮೇಲೆ ಹಾಕಿಬಿಟ್ಟೀನಿ. ಸ್ವಚ್ಛಾಗಿ ಒರೆಸಿ ತೊಳೆದು ಒರೆಸಿಬಿಟ್ಟೀನಿ. ಇಲ್ಲೇ ಸುರುವಿನಿ, ದೂರ ಆಗುತ್ತೆ ಬುಟ್ಟಿ ವಜ್ಜಾಗ್ತದಲ್ಲ ಇಳಿಸ್ಲಿಕ್ಕೆ ಅದಕ್ಕೆ. ನೋಡಿರಿ ಈ ಥರ ಹೌದು. ಇದನ್ನ ಏನು ಮಾಡಬೇಕು, ಬಿಸಿ ಬಿಸಿ ಅಳ್ಳೆ ಮಿಕ್ಸಿಗೆ ಹಾಕ್ಕೋಬೇಕು. ಗಿರಣ್ಯಾಗ ಅಂತಂದ್ರೆ ಬೀಸ್ಕೊಡ್ತಾರೆ, ನಮ್ಮಲ್ಲಿ ಸಣ್ಣಾಗಂಗಿಲ್ಲಲ್ಲ, ಅದಕ್ಕೆ ನಾವೇನು ಮಾಡ್ತೀವಿ, ಬಿಸಿ ಬಿಸಿದೇನೆ ಬೀಸಿ ಅಳ್ಳಿಟ್ಟು ಮಾಡಿಬಿಡ್ತೀವಿ. ಇದು ತುಂಬ ಟೇಸ್ಟ್ ಆಗುತ್ತೆ. ನೋಡಿರಿ ಬಿಸಿ ಬಿಸಿ ಅಳ್ಳು ರೆಡಿ ಅದ ನಂದು. ಇಷ್ಟು.
ಆಕಾರ ವರ ಶಿಶುನಾಳ ವರ ಶಿಶುನಾಳನೆಂಬ ನೀರ ತುಂಬಿ, ವರ ಶಿಶುನಾಳನೆಂಬ ನೀರ ತುಂಬಿ, ಅರಿವೆಂಬ ಅರುವಿಯ ಹೊಚ್ಚು ಮೋಜುಗಾರ ಗುಡುಗುಡಿಯ ಸೇದಿ ನೋಡೋ.